ಅಧ್ಯಕ್ಷರೇ, ಏನಿಲ್ಲ, ಒಂದು ಸ್ಮಾಲ್ ಕ್ಲಾರಿಟಿ ಕ್ಲಾರಿಫಿಕೇಶನ್ ಅಷ್ಟೇ. ಅವರು ಕೆಲವರೆಲ್ಲ ಕೋರ್ಟ್ಗೆ ಹಾಕಿದ್ರು, ಬಿಲ್ಲು ಪಾಸ್ ಆಗಿದೆ. ಬಟ್ ಅವ್ರಿಗೇನಪ್ಪ ಅಂದ್ರೆ, will not interfere with any of the Greater Bengaluru Authority. ಅಲ್ಲೇನಿತ್ತು ಅಂದರೆ, Greater Bengaluru Authority shall exercise such authority and discharge with function as per the provision of the, including with respect of cooperation city corporation created in this act ಅಂತಿತ್ತು. ಅದನ್ನು ತೆಗೆದಿದ್ದೀವಿ. Will not interfere. Corporation is separate. We don't want to interfere with any of the corporation. ಅದೊಂದು ಯಾರು ಯಾರೊಬ್ರು ನಮ್ಮ ಕೋರ್ಟಲ್ಲಿ ಪಿ ಎಲ್ ಹಾಕಿದ್ರು. ಹಾಕಿದವರು ಒಂದು ಅಬ್ಜೆಕ್ಷನ್ ಹಾಕಿದ್ರು, you may interfere with the Corporation Act ಅಂತ. We don't want to interfere with the seventy four seventy five amendment ಇದೆ. ಅದಕ್ಕೆ we are making very clear that the Greater Bengaluru Authority shall discharge function as per the provision of this act ಹೊರತು we will not interfere with the Greater Bengaluru with will not interfere with the corporation corporations. That is, we are making it very clear,
Harish Poonja,
ಅಲ್ಲ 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 ಅಲ್ಲ
that's all.
Harish ಇಲ್ಲ
ಒಂದೇ ನೀವು ಎಕ್ಸ್ಪ್ಲೈನ್ ಮಾಡಿದ್ ಸ್ವಲ್ಪ ಇನ್ನಷ್ಟು ಎಕ್ಸ್ಪ್ಲೈನ್ ಮಾಡೋಕು. ಈ ತಿದ್ದುಪಡಿಯ ಎಕ್ಸಾಕ್ಟ್ ಉದ್ದೇಶ ಏನು, ಈ ತಿದ್ದುಪಡಿಯಿಂದ ಆಗುವ ಪರಿಣಾಮ ಏನು, ಅದನ್ನು ದಯವಿಟ್ಟು ಎಕ್ಸ್ಪ್ಲೈನ್ ಮಾಡಿ.
ಸಿ, ನಾವು ಈ ಎಕ್ಸಿಸ್ಟಿಂಗ್ ಆಕ್ಟ್ ಅಲ್ಲಿ ಏನು ಹೇಳಿದ್ದು ಅಂತಂದ್ರೆ, the Greater Bengaluru Authority shall exercise power and discharge such function as the provision of this act, including with respect of the city corporation created under this act ಅಂತ ಇತ್ತು. ಇಲ್ಲಿ ಯಾರೋ ಒಬ್ರು ಕೋರ್ಟ್ಗೆ ಒಂದು ಕೇಸ್ ಹಾಕಿದ್ರು, ನಿಮ್ಮ ಲೋಕಲ್ ಅವ್ರು ಯಾರೋ ಒಬ್ರು ಕೇಸ್ ಹಾಕಿದ್ರು, you are taking the corporation under your control ಅಂತ. ಅದನ್ನ ಬಿಟ್ಬಿಟ್ಟಿದೀವಿ ನಾವು. We don't want to take corporation under control. We should leave corporation freely. They we should not interfere. Greater Bengaluru Author Act, ಈ ಆಕ್ಟ್ ಇದೆಯಲ್ಲ, ಇದು ಕಾರ್ಪೊರೇಷನ್ ಒಳಗಡೆ ಸೇರಬಾರ್ದು.
ಅದೇ ಯಾವ ರೀತಿ ಕಂಟ್ರೋಲ್ ತೊಗೊಳಕ್ ಕೊಟ್ಟಿದ್ರಿ ಅಂತ ಹೇಳಿ.
ಕಾರ್ಪೊರೇಷನ್ ಅದಕ್ಕೆ ಬೇಡ ಅಂತ
ಈಗ ಬೇಡಂತ ಅಶ್ವತ್ಥ
ಅಲ್ಲ, ಯಾವ ರೀತಿ ಅಂತ ಹೇಳಿ ಅಂತ ಎಕ್ಸ್ಪ್ಲೇನ್ ಮಾಡಿ.
ನಾವು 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 ತಗೊಳ್ಳೋದಿಲ್ಲ.
ಬೇಡಂತ ಮುಗಿದ ನಂತರ ಹಿಂದಿನ ಕತೆ ಯಾಕೆ ನಮ್ಗೆ?
ನೀವು ತಗೊಳ್ಳಲ್ಲ, ಸಂತೋಷ.
ಅಕಸ್ಮಾತ್ ಅವರು ಕೋರ್ಟ್ ಹೋಗದೆ ಇದ್ದಿದ್ರೆ ಕೋರ್ಟ್ ಹೋಗದೆ ಇದ್ರೆ ಏನಾಗ್ತಾ ಇತ್ತು ಅನ್ನೋದು ಒಂದು ಪ್ರಶ್ನೆ.
ನೋ
ಈಗ Greater Bangalore Authority G B A ಏನಿದೆ, ಹಾಗಾದ್ರೆ ಇನ್ಮೇಲೆ ಅದು ಪಾಲಿಸಿಗೆ ಮಾತ್ರ ಅದು ಸೀಮಿತ ಆಗಿರುತ್ತೆ.
ಅದಕ್ಕೆ
ಸಿ ಎಂ ಸಿ ಇದು ರೆಗ್ಯುಲರ್ ಆಕ್ಟಿವಿಟೀಸ್ ಅದು ಎಂಟರ್ ಆಗಲ್ವಾ?
see, this is to bring more clarity to the function of the G B A and the corporation. We don't want G, G B A to interfere with the corporation because there are hundreds of corporations in Karnataka or outside. This should not be that ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಟಿ ತರ್ತಾ ಇದೀವಿ ಅಷ್ಟೇ, ಗಮನಕ್ಕೋಸ್ಕರ. ನಾಳೆ ಬೆಳಗ್ಗೆ ಕ್ಲಾರಿಟಿ ಅಂತಂದ್ರೆ ಏನಿ
ಕ್ಲಾರಿಟಿ ಏನು ಅಂತ ಹೇಳಿ ಅಂತ ಕೇಳ್ತಾ ಇದ್ದೀವಿ. ಯಾವ ರೀತಿ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಕೊಟ್ಟಿದ್ರಿ, ಯಾವ ರೀತಿ ಹೈಕೋರ್ಟ್ನಲ್ಲಿ ಆಕ್ಷೇಪವನ್ನು ತಗೊಂಡು ಹೈಕೋರ್ಟಲ್ಲಿ ಕೇಸನ್ನು ಫೈಲ್ ಮಾಡಿದ್ದಾರೆ, ಅದನ್ನ ಗಮನಿಸಿ ಈಗೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ?
ನಾವು ಅದಕ್ಕೆ ಕಂಟ್ರೋಲ್ ಮಾಡ್ತೇವೆ ನೋಡಪ್ಪ. ಹೈಕೋರ್ಟಲ್ಲೂ ಸಮ್ ಟೈಮ್ ಸಮ್ ಸ್ಮಾಲ್
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನೀವು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದೀವಿ ಅಷ್ಟೇ. ಈ ಬಿಲ್ಲನ್ನು ಯಾತಕ್ಕೋಸ್ಕರ ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ? ಯಾವ ರೀ ಕಾರಣದಲ್ಲಿ ಹೈಕೋರ್ಟನ್ನಲ್ಲಿ ಕೇಸನ್ನು ಹಾಕಿದ್ದಾರೆ, ಅವರ ಆಕ್ಷೇಪಗಳೇನು, ಆಕ್ಷೇಪಗಳನ್ನು ಗಮನಿಸಿ ನೀವೇನು ತಿದ್ದುಪಡಿಯನ್ನು ತರಲಿಕ್ಕೆ ಕೊಟ್ಟಿದ್ದೀರಾ, ಯಾವ ರೀತಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಹಸ್ತಕ್ಷೇಪ, ಯಾವ ಒಂದು ನಗರಸಭೆಗಳ ಮೇಲೆ ಹಸ್ತಕ್ಷೇಪವಿಲ್ಲದೆ ಕಾರ್ಯವನ್ನು ಮಾಡಬೇಕು ಅಂತ ನೀವೇನು ನಿಶ್ಚಯ ಮಾಡಿದ್ದೀರಾ, ಈಗೇನು ತಿದ್ದುಪಡಿ ತಂದಿದ್ದೀರಾ? ಮೇಲ್ನೋಟದಲ್ಲಿ ಹಂಗಂದ್ರೆ ಅರ್ಥ ಆಗಲ್ಲ, ನಮಗೆ ಡೀಟೇಲ್ ಆಗಿ ಹೇಳಬೇಕು ಅಂತ ಎಕ್ಸ್ಪ್ಲನೇಷನ್ ಕೊಡಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀವಿ.
ಇಷ್ಟೇ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. I am removing including with respect to the city corporation ಅಂತ ಏನಿತ್ತು ಅದನ್ನ ನಿಮಗೆ, ನಿಮ್ಮಂಥವ್ರಿಗೆ, ಯಾರಿಗೇ ಆಗಲಿ, ಸಿ ಇವನ್ ಇನ್ the ಕೋರ್ಟಲ್ಲಿ ಅಪ್ಹೆಲ್ಡ್ ಮಾಡಲಿಲ್ಲ, ಕೋರ್ಟಲ್ಲೂ ಅಪ್ಹೆಲ್ಡ್ ಮಾಡಲಿಲ್ಲ. ಬಟ್ ನಾವೇನೆ ಮುಂದೆ ಕನ್ಫ್ಯೂಷನ್ ಇರಬಾರ್ದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಕಾರ್ಪೊರೇಷನ್ಗೆ ಆಯ್ಕೆ ಮಾಡಿಕೊಂಡು ಯಾರು ಮೇಯರ್ ಇರ್ತಾರೆ ಅವ್ರಿಗೆ ಆ ಬಾಡಿಗೆ ನೀವು ಯಾರ್ಯಾರು ಸದಸ್ಯರಿದ್ದೀರಿ, ನಿಮಗೆ ಸಂಪೂರ್ಣವಾದಂಥ ಅಥಾರಿಟಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಂದಕ್ಕೆ ನಾನು ಇರ್ತೀನೋ ನಾನು ಇರೋದಿಲ್ವೋ, ನೀವು ಇರ್ತೀರೋ ನೀವು ಇರೋದಿಲ್ವೋ, ಇದು ಕನ್ಫ್ಯೂಷನ್ ಬೇಡ ಅಂತೇಳಿ ಅದನ್ನ ತೆಗೆದು ಬಿಸಾಕ್ತೆ.